ರಾಷ್ಟ್ರಪಕ್ಷಿ ನವಿಲು ಶಾರ್ಟ್ ಸರ್ಕ್ಯೂಟ್ನಿಂದ ಸಾವು ಚಳಕೆರೆ ನಗರದ ಚಿತ್ರನಹಟ್ಟಿ ಕ್ರಾಸ್ ಬಳಿ ಘಟನೆ ನಡೆದಿದೆ ಇಂದು ಬೆಳಗಿನ ಜಾವ ಆಹಾರ ಅರಸಿಕೊಂಡು ಬಂದ ನವಿಲು ವಿದ್ಯುತ್ ತಂತಿ ತಗುಲಿ ಸ್ಥಳದಲ್ಲೇ ಸಾವನ್ನಪ್ಪಿದೆ ಸ್ಥಳಕ್ಕೆ ವಲಯ ಅರಣ್ಯಾಧಿಕಾರಿ ದರ್ಶನ್ ಭೇಟಿ ಸ್ಥಳ ಮಾಜರ್ಪಡಿಸಿ ಪಡಿಸಿ ಅಂತ್ಯ ಸಂಸ್ಕಾರ ಮಾಡಿದ ಅರಣ್ಯ ಸಿಬ್ಬಂದಿಗಳು ತಮ್ಮೇಶ್ವರು ನನ್ನ ಹೆಸರು ರಾಜೇಶ್ ಅಂತ ಸರ್ ಇದು ನವಿಲು ಸಾವಿಲಿಕ್ಕೆ ಕಾರಣ ಏನು ಸರ್ ಈ ನವಿಲು ಬೆಳಗಿನ ಜಾವ ಇಲ್ಲಿ ಈ ವಿದ್ಯುತ್ ತಂತಿ ಏನಿದೆ ವಿದ್ಯುತ್ ತಂತಿ ಮೇಲೆ ಹಂಗೆ ಹಾರಾಡಕ್ಕಂತ ಬಂದಾಗ ಕುತ್ಕೊಂಡು ಅದರ ಮೇಲೆ ಇದಾದಾಗ ವಿದ್ಯುತ್ ಸ್ಪರ್ಶವಾಗಿ ಕೆಳಕ್ಕೆ ಕಿಟ್ಟಿರೋದನ್ನು ಸಾರ್ವಜನಿಕರು ನಮಗೆ ಬೆಳಗಿನ ಜಾವ ಅಂತ ಸರ್ ಈ ಏರಿಯಾದಲ್ಲಿ ಟೋಟಲ್ ಎಷ್ಟಾಗಿದೆ ಸರ್ ಇವು ನವಿಲುಗಳು ಎಷ್ಟಿದಾವೆ ನವಿಲುಗಳ ಸಂಖ್ಯೆ ಈಗಾಗಲೇ ಸಾಕಷ್ಟಿದೆ ಎಲ್ಲಿ ನೋಡಿದರೂ ನವಿಲು ಕಾಣ್ತಿರ್ತವೆ ಇದ್ರ ಬಗ್ಗೆ ಎಲ್ಲ ಇಲಾಖೆಯಿಂದನೂ ನಾವು ಜಾಗೃತಿ ಮೂಡಿಸ್ತಿರ್ತೀವಿ ಜೀವಿಗಳನ್ನ ಯಾವ ಥರ ರಕ್ಷಣೆ ಮಾಡೋದು ಅವ್ರು ರಕ್ಷಣೆ ಮಾಡಿದ್ರೆ ಅದರಿಂದ ನಮಗೆಲ್ಲ ಏನೆಲ್ಲ ಲಾಭಗಳಿದ್ದಾವೆ ಪರಿಸರಕ್ಕೆ ಏನೆಲ್ಲ ಲಾಭ ಇದೆ ಅನ್ನೆಲ್ಲ ಹೇಳ್ತಾ ಇರ್ತೀವಿ ಅದೇ ಮುಖಾಂತರ ಸಾರ್ವಜನಿಕ ಸಹ ಕೈ ಜೋಡಿಸಿ ಉತ್ತಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸ್ತದೆ ಸರ್ ಈಗ ಈ ಹಿಂದೆ ಏನು ನಡೆದ ಈ ಥರ ಘಟನೆಗಳು ಈ ಹಿಂದೆ ಈ ಥರ ಸಾಕಷ್ಟು ಘಟನೆಗಳು ನಡೀತಿದ್ದಾವೆ ಅವನ್ನ ಇಲಾಖೆ ನಿಯಮಾನುಸಾರ ನಾವು ಏನಿದೆ ಆ ಥರ ದಹನ ವಿಕ್ರಿಯನ್ನು ವ್ಯವಸ್ಥೆ ಮಾಡಿ ಇಲಾಖೆ ನಿಯಮ ಕ್ರಮ ಕೈಗೊಳ್ತಾ ಇದ್ದೇವೆ ಥ್ಯಾಂಕ್ ಯು